ಹೆಲೋ ಶಿವಭಕ್ತರೇ, ಕಾರ್ತಿಕ ಪೌರ್ಣಿಮೆಯ ದಿವಸ ಈ ಕೆಲಸಗಳನ್ನು ತಪ್ಪದೇ ಮಾಡಿ ಶಿವಾಲಯಕ್ಕೆ ಹೋಗಿ. Hello friends, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತು ನಾನು ಈ ವಿಡಿಯೋದಲ್ಲಿ ತಿಳಿಸ್ತೀನಿ ದೇವ ದೀಪಾವಳಿ ಬಗ್ಗೆ. ಈ ದೇವ ದೀಪಾವಳಿ ಬರುವುದು ಕಾರ್ತಿಕ ಪೌರ್ಣಿಮೆಯ ದಿವಸ. ಎಲ್ಲಾನು ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಇವತ್ತಿನ ದಿವಸ ಏನು ಮಾಡಬೇಕಂತ ಶಿವಭಕ್ತರು ಮತ್ತು ಯಾರು ಬೇಕಾದರೂ ಶ್ರದ್ಧೆ ಭಕ್ತಿಯಿಂದ ಈ ಕೆಲಸಗಳನ್ನು ಮಾಡಿ. ಅದಕ್ಕಿಂತ ಮುಂಚೆ ಇದರ ಪೌರಾಣಿಕ ಕಥೆ ಏನು ಅಂತ ತಿಳ್ಕೊಂಡು ಬರೋಣ ಬನ್ನಿ. ಯಾವುದೇ ದೇವರ ಕತೆ ಕೇಳಬೇಕಂದ್ರೆ ಅರ್ಧದಲ್ಲಿ ಬಿಡಬಾರ್ದು, ಪಾಪ ಹತ್ತುತ್ತೆ ಅಂತಾರೆ. ಸೊ ಅದಕ್ಕೆ ನೀವು ಆದಷ್ಟು ಕೊನೆವರೆಗೂ ನೋಡಲು ಪ್ರಯತ್ನಿಸಿ. ಇಷ್ಟವಾದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ. ಹಿಂದೂ ಧರ್ಮದ ದೇವ್ ದೀಪಾವಳಿ ಕಾರ್ತಿಕ ಪೂರ್ಣಿಮೆ ಎಂದು ಆಚರಿಸಲಾಗುವ ಪ್ರಮುಖ ಹಬ್ಬಗಳಲ್ಲಿ ಒಂದಾಗಿದೆ. ಇದನ್ನು ದೇವತೆಗಳ ದೀಪಾವಳಿ ಎಂದು ಕರೆಯುತ್ತಾರೆ. ಈ ದಿನ ಶಿವನು ಒಬ್ಬ ಶಕ್ತಿಶಾಲಿ ರಾಕ್ಷಸನನ್ನು ಕೊಂದನೆಂದು ಹೇಳಲಾಗುತ್ತದೆ. ವಿಶೇಷವಾಗಿ ವಾರಾಣಸಿಯಲ್ಲಿ ಈ ದಿನ ಅದ್ಭುತ ದೃಶ್ಯಗಳನ್ನು ನೀಡುತ್ತದೆ. ಈ ದಿನದಂದು ಸ್ನಾನ ಮತ್ತು ದಾನವು ವಿಶೇಷ ಮಹತ್ವವನ್ನು ಹೊಂದಿದೆ. ಈ ದಿನದಂದು ಸ್ನಾನ ಮತ್ತು ದಾನ ಮಾಡುವುದರಿಂದ ಅದೃಷ್ಟ ಬರುತ್ತದೆ ಎಂದು ಹೇಳಲಾಗುತ್ತದೆ. ಹಾಗಾದರೆ ದೇವ ದೀಪಾವಳಿಯನ್ನು ಏಕೆ ಆಚರಿಸಲಾಗುತ್ತದೆ ಎಂದು ಇಂದು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸುತ್ತೇನೆ. ಅಲ್ಲದೆ ಕಾರ್ತಿಕ ಪೂರ್ಣಿಮೆಯನ್ನು ತ್ರಿಪುರಾರಿ ಪೂರ್ಣಿಮೆ ಎಂದು ಏಕೆ ಕರೆಯುತ್ತಾರೆ ಎಂಬುದನ್ನು ಕೂಡ ಈ ವಿಡಿಯೋದಲ್ಲಿ ನಾನು ತಿಳಿಸುತ್ತೇನೆ. ಅದಕ್ಕಿಂತ ಮುಂಚೆ ನಾವು ಕಾರ್ತಿಕ ಪೌರ್ಣಿಮೆಯ ಪೌರಾಣಿಕ ಕಥೆಯನ್ನು ತಿಳಿದುಕೊಂಡು ಬರೋಣ. ಮತ್ತು ಯಾರೆಲ್ಲ ನನ್ನ ಚಾನೆಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೇಗಿದೆ ಅಂತ ಕಾಮೆಂಟ್ ಮಾಡಿ ಹೇಳಿ, ಶೇರ್ ಕೂಡ ಮಾಡಿ, ಲೈಕ್ ಕೊಡೋದನ್ನ ಮರಿಬೇಡಿ. ದಂತಕಥೆಯ ಪ್ರಕಾರ ಸತ್ಯಯುಗದಲ್ಲಿ ತಾಡ್ಕಾಸುರ ಎಂಬ ರಾಕ್ಷಸನು ಇದ್ದನು. ಅವನ ವಧೆಯು ಕೇವಲ ಶಿವಪುತ್ರನಿಂದ ಮಾತ್ರ ಸಾಧ್ಯವಾಗುತ್ತಿತ್ತು. ಅದರ ಪ್ರಕಾರ ಕಾರ್ತಿಕೇಯು ತಾಡ್ಕಾಸುರನನ್ನು ಕೊಂದನು. ಆ ತಾಡ್ಕಾಸುರನಿಗೆ ಮೂರು ಗಂಡು ಮಕ್ಕಳು ಇದ್ದರು. ಅವರು ತಾರಾಕ್ಷಕ, ಕಮಲಾಕ್ಷಕ ಮತ್ತು ವಿದ್ಯುನ್ಮಾಲಿ. ಈ ಮೂವರು ಅತ್ಯಂತ ಶಕ್ತಿಶಾಲಿಗಳಾಗಿದ್ದರು. ಅವರು ತಮ್ಮ ತಂದೆಯ ಸಾವಿಗೆ ಸೇಡು ತೀರಿಸಿಕೊಳ್ಳಲು ಬ್ರಹ್ಮದೇವರ ತಪಸ್ಸನ್ನು ಮಾಡಲು ಪ್ರಾರಂಭಿಸಿದರು. ಅವರ ತಪಸ್ಸನ್ನು ಮೆಚ್ಚಿ ಬ್ರಹ್ಮದೇವರು ಅವರಿಗೆ ವರ ಕೊಡಲು ಬಂದನು. ಆವಾಗ ಆ ಮೂವರು ಬ್ರಹ್ಮದೇವನಿಗೆ ಅಮೃತ್ವದ ವರವನ್ನು ಕೇಳಿದರು. ಆದರೆ ಬ್ರಹ್ಮ ಅವರಿಗೆ ಅಮೃತವನ್ನು ನೀಡಲು ನಿರಾಕರಿಸಿದಾಗ ಅವರು ತಮ್ಮ ಸಾವನ್ನು ವಾಸ್ತವಿಕವಾಗಿ ಅಸಾಧ್ಯವಾಗಿಸುವ ವರವನ್ನು ಕೇಳಿದರು. ಆ ವರ ಏನೆಂದರೆ ಆ ಮೂವರಿಗೂ ಒಂದು ನಗರ ಕೊಡಬೇಕೆಂದು.
ಈ ಮೂರು ನಗರಗಳು ಗಗನದಲ್ಲಿ ತೇಲುತ್ತಿದ್ದವು. ಅವುಗಳನ್ನು ತ್ರಿಪುರಗಳು ಎಂದು ಕರೆಯುತ್ತಿದ್ದರು. ಆದ್ದರಿಂದ ಈ ಮೂವರಿಗೂ ತ್ರಿಪುರಾಸುರರು ಎಂಬ ಹೆಸರು ಬಂತು. ಆ ನಗರಗಳು ಯಾವುವೆಂದು ನೋಡೋಣ. ಒಂದು ಸ್ವರ್ಣಮಯ ನಗರ, ಇನ್ನೊಂದು ರಜತಮಯ ಅಂದರೆ ಬೆಳ್ಳಿಯಿಂದ ಮಾಡಿದ್ದು, ಮೂರನೆಯದು ಲೋಹಮಯ. ಈ ಮೂರು ನಗರಗಳು ಅಭಿಜಿತ ನಕ್ಷತ್ರ ಪುಂಜದಲ್ಲಿ ಜೋಡಿಸಲ್ಪಟ್ಟರೆ, ಅಂದರೆ ಈ ಮೂರು ನಗರಗಳು ಸಮಾನವಾಗಿ ಒಂದೇ ರೇಖೆಯಲ್ಲಿ ಬಂದಾಗ, ಯಾರಾದರೂ ಒಂದೇ ಬಾಣದಿಂದ ಅವರನ್ನು ಹೊಡೆದರೆ ಮಾತ್ರ ಅವರು ಸಾಯುತ್ತಾರೆ ಎಂದು ಅವರು ಆ ನಗರಗಳ ಮೂಲಕ ತಮ್ಮ ಅಮೃತ್ವದ ವರವನ್ನು ಪಡೆದುಕೊಂಡರು. ಈ ವರವನ್ನು ಪಡೆದ ನಂತರ ಅವರು ಇನ್ನಷ್ಟು ಶಕ್ತಿಶಾಲಿಗಳಾದರು ಮತ್ತು ಮೂರು ಲೋಕಗಳನ್ನು ಭಯಭೀತಗೊಳಿಸಲು ಪ್ರಾರಂಭಿಸಿದರು. ಅವರು ಹೋದಲ್ಲೆಲ್ಲ ಜನರನ್ನು ಮತ್ತು ಋಷಿಗಳನ್ನು ದಬ್ಬಾಳಿಕೆ ಮಾಡತೊಡಗಿದರು. ಈ ರಾಕ್ಷಸರ ದೌರ್ಜನ್ಯದಿಂದ ತೊಂದರೆಗೀಡಾದ ದೇವರುಗಳು ಶಿವನನ್ನು ಸಂಪರ್ಕಿಸಿ ಸಹಾಯ ಕೇಳಿದರು. ಆವಾಗ ಶಿವನು ಈ ತ್ರಿಪುರಾಸುರರನ್ನು ಕೊಲ್ಲಲು ನಿರ್ಧರಿಸಿದರು. ತ್ರಿಪುರಾಸುರರನ್ನು ಕೊಲ್ಲಲು ಶಿವನು ಭೂಮಿಯನ್ನು ತನ್ನ ರಥವನ್ನಾಗಿ, ಸೂರ್ಯ ಮತ್ತು ಚಂದ್ರರನ್ನು ತನ್ನ ಚಕ್ರಗಳನ್ನಾಗಿ ಮತ್ತು ಮೇರು ಪರ್ವತವನ್ನು ತನ್ನ ಬಿಲ್ಲನ್ನಾಗಿ ಮಾಡಿಕೊಂಡನು. ವಾಸುಕಿ ಸರ್ಪವು ಬಿಲ್ಲಿನ ಹಗ್ಗವಾಯಿತು. ನಂತರ ಶಿವನು ರಥವನ್ನು ಏರಿದನು ಮತ್ತು ಅಭಿಜಿತ ನಕ್ಷತ್ರ ಪುಂಜದಲ್ಲಿ ಮೂರು ನಗರಗಳು ಒಂದೇ ರೇಖೆಯಲ್ಲಿ ಬಂದಾಗ ಅವನು ಒಂದೇ ಬಾಣದಿಂದ ಅವುಗಳನ್ನು ನಾಶ ಮಾಡಿದನು. ಹೀಗಾಗಿ ತ್ರಿಪುರಾಸುರ, ತಾರಕಾಕ್ಷ, ಕಮಲಾಕ್ಷ ಮತ್ತು ವಿದ್ಯುನ್ಮಾಲಿ ಈ ಮೂವರನ್ನು ಕೊಂದರು, ನಾಶ ಮಾಡಿದರು. ಇದರ ನಂತರ ಶಿವನು ತ್ರಿಪುರಾರಿ ಎಂದು ಪ್ರಸಿದ್ಧನಾದನು. ಈ ತ್ರಿಪುರಾಸುರರನ್ನು ವಧಿಸಿದ ದಿನ ಕಾರ್ತಿಕ ಪೌರ್ಣಿಮೆಯ ದಿನವಾಗಿತ್ತು. ತ್ರಿಪುರಾಸುರರನ್ನು ವಧಿಸಿದ ನಂತರ ದೇವತೆಗಳು ಮತ್ತು ಋಷಿಮುನಿಗಳು ತುಂಬ ಸಂತೋಷಪಟ್ಟರು ಮತ್ತು ಶಿವನ ನಗರವಾದ ಕಾಶಿಯಲ್ಲಿ ದೀಪಗಳನ್ನು ದಾನ ಮಾಡುವ ಮೂಲಕ ಆಚರಿಸಿದರು. ಅಂದಿನಿಂದ ಕಾರ್ತಿಕ ಪೂರ್ಣಿಮೆಯನ್ನು ದೇವ ದೀಪಾವಳಿ ಎಂದು ಕರೆಯಲಾಯಿತು. ಕಾಶಿಯಲ್ಲಿ ಅಂದರೆ ವಾರಣಾಸಿಯಲ್ಲಿ ದೇವ ದೀಪಾವಳಿಯನ್ನು ಇಂದಿಗೂ ಕೂಡ ಬಹಳ ವೈಭವದಿಂದ ಆಚರಿಸಲಾಗುತ್ತದೆ.
ಈ ದಿನ ಗಂಗಾ ನದಿಯ ದಡದಲ್ಲಿ ಎಲ್ಲ ಘಾಟ್ಗಳು ದೀಪಗಳ ಬೆಳಕಿನಿಂದ ಬೆಳಗುತ್ತವೆ. ಸಾವಿರಾರು ಜನರು ಘಾಟ್ಗಳಲ್ಲಿ ಒಟ್ಟುಗೂಡುತ್ತಾರೆ ಮತ್ತು ಗಂಗಾ ನದಿಯಲ್ಲಿ ದೀಪಗಳನ್ನು ದಾನ ಮಾಡುತ್ತಾರೆ. ಈ ದೃಶ್ಯವನ್ನು ನೋಡಲು ಭಾರತ ಮತ್ತು ವಿದೇಶಗಳಿಂದ ಜನರು ವಾರಣಾಸಿಗೆ ಬರುತ್ತಾರೆ. ಇಡೀ ನಗರವು ಬೆಳಕಿನ ಕಂಬಳಿಯಿಂದ ಆವೃತವಾಗಿದೆ ಎಂದು ತೋರುತ್ತದೆ. ಅದಕ್ಕೆ ಶಿವಭಕ್ತರೇ, ನೀವು ಕೂಡ ಇಂದು ಶಿವನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ದೀಪವನ್ನು ದಾನ ಮಾಡಿ. ಒಂದು ದೀಪವು ಕೂಡ 1000 ದೀಪ ದಾನ ಮಾಡಿದ ಪುಣ್ಯ ಫಲ ಕೊಡುತ್ತದೆ, ಪಾಪಗಳು ನಷ್ಟ ಮಾಡುತ್ತದೆ. ಮತ್ತೆ ಮುಂದೆ ನೀವು ಪಾಪ ಮಾಡೋಕ್ಕೆ ಹೋಗಬೇಡಿ. ದೇವ್ ದೀಪಾವಳಿಯಂದು ಸ್ನಾನ ಮತ್ತು ದಾನದ ಮಹತ್ವ. ಕಾರ್ತಿಕ ಹುಣ್ಣಿಮೆಯಂದು ಸ್ನಾನ ಮತ್ತು ದಾನ ಮಾಡುವುದು ಕೂಡ ವಿಶೇಷ ಮಹತ್ವವನ್ನು ಹೊಂದಿದೆ. ಜನರು ಈ ದಿನದಂದು ಗಂಗಾ ನದಿಯಲ್ಲಿ ಸ್ನಾನ ಮಾಡಿ ನಿರ್ಗತಿಕರಿಗೆ ದಾನ ಮಾಡುತ್ತಾರೆ. ಈ ದಿನದಂದು ದಾನ ಮಾಡುವುದರಿಂದ ವಿಶೇಷ ಆಶೀರ್ವಾದಗಳು ದೊರೆಯುತ್ತವೆ ಮತ್ತು ಎಲ್ಲ ಪಾಪಗಳು ಪರಿಹಾರವಾಗುತ್ತವೆ ಎಂದು ನಂಬಲಾಗಿದೆ. ಈ ದಿನದಂದು ಮಾಡುವ ಪೂಜೆ ಮತ್ತು ದಾನಗಳು ಇತರ ದಿನಗಳಲ್ಲಿ ಮಾಡುವ ಪೂಜೆಗಳಿಗಿಂತ ಹೆಚ್ಚು ಮಹತ್ವವಾಗಿದೆ ಎಂದು ನಂಬಲಾಗಿದೆ. ಅದಕ್ಕೆ ಎಲ್ಲರೂ ಮನೆಯಲ್ಲಾಗಲಿ ದೇವಸ್ಥಾನದಾಗಲಿ ಶಿವನ ಪೂಜೆ ಮಾಡಿ, ಹಾಲು ನೀರು ಅರ್ಪಿಸಿ ಶಿವನಿಗೆ ಪೂಜೆ ಮಾಡಿ ಮತ್ತು ಸಂಜೆಯಲ್ಲಿ deepadaana ಮಾಡಿ ಮತ್ತು ಇತರರಿಗೆ ಸಹಾಯ ಮಾಡಿ ಏನಾದರೂ ಒಂದು. ಮತ್ತು ನಮ್ಮ ಶಿವ ಗೆದ್ದಿರುವ ದಿನವನ್ನು ನಾವು ಸಂಭ್ರಮದಿಂದನೇ ಆಚರಿಸಬೇಕು ಅಲ್ವಾ? ಇದರ ಸಂದೇಶ ಏನೆಂದರೆ, ಅಂಧಕಾರ ಎಷ್ಟೇ ಅಂಧಕಾರವಾಗಿದ್ದರೂ ಅದರ ಮೇಲೆ ಬೆಳಕಿನ ಜಯ ಆಗುವುದು ಖಚಿತ ಎಂದು ತೋರುತ್ತದೆ. ಈ ದೇವ ದೀಪಾವಳಿಗೆ ಸಂಬಂಧಪಟ್ಟಂತೆ ಇನ್ನೂ ಕೆಲವು ಕತೆಗಳು ಇವೆ. ಅವನ್ನು ನಾನು ಮುಂದಿನ ವಿಡಿಯೋದಲ್ಲಿ ಹಾಕುತ್ತೇನೆ. ಇದು ತುಂಬ ದೊಡ್ಡದಾಗ್ತಿದೆ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ಹರ್ ಹರ್ mahadev.